ಸಭೆ ಕರೆದು ಏನು DFOಗಳಿಗೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆಗಳಿಗೆ ಸೂಚನೆಯನ್ನು ಕೊಡಬೇಕು. ನಾವು ಕೂಡ ಅತಿವೃಷ್ಟಿ ಸಭೆ ಮಾಡಿ ಅವರಿಗೆ ಎಲ್ಲ ರೀತಿಯ ಸೂಚನೆಗಳು, ಮುಂಜಾಗ್ರತೆ ಕ್ರಮ ಏನೇನು ತಗೋಬೇಕು ಎಲ್ಲ ಇಲಾಖೆಯವರು, ಆರೋಗ್ಯ ಇಲಾಖೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, PW, PRED ಮತ್ತು ಎಜುಕೇಷನ್ನು ಎಲ್ಲ, ಇದು ಸೋಷಿಯಲ್ ವೆಲ್ಫೇರು, ಹಿಂದುಳಿದ ವರ್ಗ, ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಕರೆದು ಈ ಭಾಗದಲ್ಲಿ ಮೂರು ತಾಲೂಕುಗಳಲ್ಲಿ ಸಭೆ ಮಾಡಿ ಎಲ್ಲ ಸ್ಪಷ್ಟ ಸಿದ್ಧತೆ ಮತ್ತು ಸೂಚನೆಗಳನ್ನು ನೀಡುವಂಥ ಕೆಲಸಗಳನ್ನು ನಾವು ಮಾಡ್ತೇವೆ. ಇದು ಈ ಸಾವು ಪಾಪ ಭಾಳ, 39 ವರ್ಷ ಅಂದರೆ ಭಾಳ ಯಂಗ್, ಭಾಳ ಬಲಿಷ್ಠವಾದ, ಅತ್ಯಂತ ಸರಳ ಸಂಯಮದ ವ್ಯಕ್ತಿ. ದುಡಿಮೆ ಅವರಿಗೆ, ದುಡಿದು ಕುಟುಂಬವನ್ನು ನಿರ್ವಹಣೆ ಮಾಡ್ತಿದ್ರು. ಅಣ್ಣ ಅತ್ತಿಗೆ ಇದ್ದಾರೆ, ತಂದೆ ತಾಯಿ ಕಳ್ಕೊಂಡಿದ್ದಾರೆ, ಮದುವೆ ಆಗಿಲ್ಲ. ಅದು ಪರಿಹಾರ ಕೊಡ್ತೀವಿ, ಪರಿಹಾರ ಶಾಶ್ವತ ಪರಿಹಾರ ಅಲ್ಲ ಅದು ಅವರಿಗೆ. ಹಾಗಾಗಿ ಶಾಶ್ವತವಾದಂಥ ಈ ರೀತಿ ತೊಂದರೆ ಆಗದಲೇ ಇರೋವಂಥ ಕ್ರಮಗಳನ್ನು ನಾವೆಲ್ಲರೂ ಸೇರಿ ತೆಗೆದುಕೊಳ್ಬೇಕಾದಂಥ ಅವಶ್ಯಕತೆ ಇದೆ. ಕೂಡ ಕರೆದು PDOಗಳಿಗೆ ನಾವು ಸೂಚನೆ ಕೊಡ್ತೀವಿ. ಎಲ್ಲಿ ಅಪಾಯಕಾರಿ ಮರಗಳಿದ್ದಾವೆ, ಅವನ್ನು ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಮುಖೇನ, ಲಿಖಿತ ಮುಖೇನ ತಿಳಿಸಿ, ಒಣಗಿದಂಥ ಮರಗಳನ್ನ ಕಡ್ತಲೆ ಮಾಡಿ ಅರಣ್ಯ ಇಲಾಖೆಯ ರಿಪೋರ್ಟ್ಸ್ ಹಾಕಿಸುವಂಥ ಕೆಲಸಗಳು ತುರ್ತಾಗಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾಳೆ ಮತ್ತೊಂದು ಎರಡು ಮೂರು ದಿನದಲ್ಲಿ ಕೊಪ್ಪದಲ್ಲಿ ನಡೆಯುವಂಥ ಸಭೆಯಲ್ಲಿ ಸ್ಪಷ್ಟ ಸೂಚನೆಯನ್ನು ಕೊಡ್ತೇವೆ ಅನ್ನೋ ಮಾತನ್ನು ನಮ್ಮ ಗಮನಕ್ಕೆ ತರ್ತೇವೆ. ನಾನಾದರೂ ಜಿಲ್ಲಾಡಳಿತಕ್ಕೆ ನಾನು ನಾಳೆ ಯನ್ನಾಪುರ ಮತ್ತು ಶೃಂಗೇರಿನಲ್ಲಿ ಅತಿವೃಷ್ಟಿ ಪೂರ್ವಭಾವಿ ಸಭೆಯನ್ನು ಮಾಡ್ತೇನೆ. ಅದಾದ ನಂತರ ಒಂದು 2-3 ದಿನದೊಳಗಡೆ ಕೊಪ್ಪದಲ್ಲೂ ಮಾಡಿ, ಹಿಂದೆ ನಾವು ಯಾವ ರೀತಿ ಅತಿವೃಷ್ಟಿಯನ್ನು ಎದುರಿಸಲಿಕ್ಕೆ ತಂಡವನ್ನು ರಚನೆ ಮಾಡ್ತಾ ಇದ್ವು, ಅದೇ ರೀತಿ ಎಲ್ಲ ಪೂರ್ವಭಾವಿ ಸಿದ್ಧತೆಗಳನ್ನು ಮಾಡಿ ಅಧಿಕಾರಿಗಳಿಗೆ ಸೂಚನೆ ಕೊಡುವಂಥ ಕೆಲಸಗಳನ್ನು ನಾವು ಮಾಡ್ತೇವೆ. ಹಾಗೆಯೇ ನಾನು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಕೇಳ್ಕೊಳ್ಳೋದಿಷ್ಟೇ, ಅಲ್ಲಲ್ಲಿ ರಸ್ತೆ ಬದಿಯಲ್ಲಿ ಗೆರೆ ಭೂಮಿ ಕುಸಿತ ಇದ್ದು ಮರಗಳು, ಕೆಲವು ಮರಗಳು ಅಪಾಯದ ಸ್ಥಿತಿಯಲ್ಲಿದ್ದಾವೆ ಮತ್ತು ಅನೇಕ ಮರಗಳು ಅಲ್ಲಲ್ಲಿ ಒಣಗಿದ್ದಾವೆ. ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟು ಅವುಗಳನ್ನು ಇಮ್ಮಿಡಿಯೇಟ್ಲಿ ತೆರವುಗೊಳಿಸುವಂಥ ಕೆಲಸ ಆಗಬೇಕು. ಅದಾಗಲಿಲ್ಲ ಅಂದರೆ ಇದು ಎಲ್ಲಾದರೂ ಇವತ್ತು ಭಾಳ ಸಾವಿರಾರು ಜನ ಪ್ರವಾಸಿಗರು ಶೃಂಗೇರಿ ಹೊರನಾಡು ಭಾಗದ ರಸ್ತೆ ಆಗಿದ್ದರಿಂದ ಅಲ್ಲಿ ಆ ಭಾಗದಲ್ಲಿ ಪ್ರವಾಸ ಮಾಡಿದ್ದಾರೆ. ಎಲ್ಲ ಪ್ರವಾಸಿ ಬಸ್ಗಳ ಮೇಲೂ ಅಥವಾ ತುಂಬ ಜನ ಇದ್ದಂಥ ಕಾರುಗಳು, ಜೀಪ್ಗಳ ಮೇಲೆ, ವಾಹನಗಳ ಮೇಲೆ, ಟ್ರ್ಯಾಕ್ಸ್ಗಳ ಮೇಲೆ ಮರ ಬಿದ್ದಿದ್ರೆ ಹತ್ತಾರು ಜನ ಸಾವನ್ನು ಅಪ್ಪಬೇಕಾಗಿತ್ತು. ಕೊಗ್ರೆ ಸಮೀಪ ರತ್ನಾಕರ ಅಂತ ಹೇಳಿ ಅವ್ರಿಗೆ 39 ವರ್ಷ, ಸಿಡ್ಲು ಮನೆ ಮೇಗೂರು ಹತ್ರ ಬರುತ್ತೆ ಅವರು ವಾಸಿ. ಅವರು ಆಟೋ ಚಾಲಕರಾಗಿದ್ದರು. ಇವತ್ತು ಸುಮಾರು 1.5 ಗಂಟೆಯಲ್ಲಿ ಬಾಳಕ್ಕಿ ತೋಟಕ್ಕೆ ಕಾರ್ಮಿಕರನ್ನು ಬಿಟ್ಟು ಒಂದು ತುಂಬ ಮಳೆ ಇತ್ತು. ನಿಮಗೆ ಗೊತ್ತಿದೆ, ಮಲೆನಾಡು ಭಾಗದಲ್ಲಿ ಈ ವರ್ಷ ಅಕಾಲಿಕ ಮಳೆ ಆಗ್ತಾ ಇದೆ. ಕಳೆದ ಒಂದು ತಿಂಗಳಿಂದ ಆಲ್ಟರ್ನೇಟಿವ್ ಡೇಸು, 2-3 ದಿನಕ್ಕೊಂದ್ಸರಿ, ಕೆಲವೊಮ್ಮೆ ವಾರಗಟ್ಟಲೆ, ಈಗಂತೂ ಒಂದು ವಾರದಿಂದ ನಿರಂತರವಾಗಿ ಮಳೆ ಬರ್ತಾ ಇದೆ. ಜಿಲ್ಲಾಡಳಿತ ರೆಡ್ ಅಲರ್ಟ್ ಕೂಡ ಘೋಷಣೆ ಮಾಡಿದೆ. ಅಷ್ಟು ಮಾಡಿದರೂ ಕೂಡ ಇವತ್ತು ಕಾರ್ಮಿಕರನ್ನು ಬಿಟ್ಟು ವಾಪಸ್ ಬರುವಂಥ ಸಂದರ್ಭದಲ್ಲಿ ರಸ್ತೆ ಬದಿಯಲ್ಲಿದ್ದಂಥ ಒಂದು ಒಣಗಿದ ಮರ ಆಟೋದ ಮೇಲೆ ಬಿದ್ದು ಸಾವನ್ನಪ್ಪಿದ್ದಾರೆ. ಈಗಾಗಲೇ ತಹಸೀಲ್ದಾರರು ಮತ್ತು ನಮ್ಮ ADC, assistant deputy ಕಮಿಷನರಿಗೆ ಮಾತನಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಕೂಡ ಪ್ರಯತ್ನ ಮಾಡಿದ್ರು, ಸಿಗಲಿಲ್ಲ. ಅವ್ರು ಯಾವುದೋ ಸಭೆಯಲ್ಲಿ ಇದ್ದಾರೆ ಅಂತ ಹೇಳಿದರು. ಅವರಿಗೆ ಈಗ ಕೂಡಲೇ 5 ಲಕ್ಷ ರೂಪಾಯಿ ಪರಿಹಾರವನ್ನು ವಿತರಣೆ ಮಾಡ್ತಾರೆ. ಪ್ರತಿ ವರ್ಷ ಹವಾಮಾನ ವರದಿಯ ಪ್ರಕಾರ ಕರಾವಳಿ ಮಲೆನಾಡು ಭಾಗದಲ್ಲಿ ಭಾರಿ ಮಳೆ ಆಗುವಂಥ ಒಂದು ಮುನ್ಸೂಚನೆಯನ್ನು ಕೇಳಿ ಬರ್ತಾ ಇದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.